ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇಷ್ಟೊಂದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನಾನು ನೆಕ್ಸ್ಟಲ್ಲಿ ತಿಳಿಸ್ತೀನಿ. Hello guys, welcome back to our YouTube channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಗಮ್ಮ ಒಂಚೂರು ಸ್ವಾತಿ. ಆಲ್ಮೋಸ್ಟ್ ಒಂದು ತಿಂಗಳಾದಮೇಲೆ ನಮ್ಮ ಮನೇಲಿ ಮಾಡಿರೋ ಗೌರಿ ಗಣೇಶ ಹಬ್ಬದ ವೀಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. Why because ಎಲ್ರಿಗೂ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಆ ರೀಸನಿಂದ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ನಾನು ವೀಡಿಯೋಸ್ ಹಾಕೋದು ಬೇಡ ಅಂತ ಅಂದ್ಕೊಂಡು ಸೊ ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಇಬ್ಬರು ಹಾಕಿದ್ರ?
ಹಾಕ್ತಾಯಿದ್ದೀನಿ, ಇಟ್ಕೋ. ಅಲ್ಲೇ ಇಟ್ಕೊ, ಹಾಕು.
ಓಂ ಮಧುಪರ್ಕಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನಾಮಿದಂ ಶರ್ಕರಾಮ ಮಧು ಸಂಯುತಂ ದುಗ್ಧ ಕ್ಷೀರಯುಕ್ತಂ ಗೃಹಣಾದೀಶ್ವರ ಸಮರ್ಪಯಾಮಿ.
ಮಧುನೇ ಹಾಕ್ತಾಯಿದ್ದೀವಿ. ಅಯ್ಯೋ, ನಾವು ಕುಂಕುಮ ತೆಗಿಬೇಕಿತ್ತು.
ಹಾಲು, ತುಪ್ಪ, ಜೇನುತುಪ್ಪ, ಮೊಸರು, ಸಕ್ಕರೆ. ಓಂ ಕಮಲಾರಾಧಾಯ ನಮಃ. ಓಂ ಕರುಣಾಸರಸಾಗರಾಯ ನಮಃ. ಓಂ ಅಂಬಿಕಾಯ ನಮಃ. ಓಂ ಅನೇಕ ಸೌಭಾಗ್ಯದಾತ್ರೆ ನಮಃ. ಓಂ ಆನಂದ ವಿಗ್ರಹಾಯ ನಮಃ. ಓಂ ಓಂ ಅದರಲ್ಲಿ ಇದೆಯಾ?
ಇಲ್ಲಿದೆ. ಈ ವರ್ಷ ನಮ್ಮನೇಲಿ ಹಬ್ಬನ ಸೂಪರಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಎಲ್ಲರಿಗೂ ಹುಷಾರು ತಪ್ತಿತ್ತು, ದೃಷ್ಟಿಗಳಾಗೋಗ್ಬಿಟ್ಟಿತ್ತು ತುಂಬ ನಮ್ಮ ಮನೆಗೆ, ನಮ್ಮ ಮನೇಲಿ ಇರೋರ್ಗೆ ಎಲ್ಲರಿಗೂ. ಸೊ ಎಲ್ಲರಿಗೂ ಬ್ಯಾಕ್ ಟು ಬ್ಯಾಕ್ ಹುಷಾರಿಲ್ದಂಗೆ ಆಗ್ತಿರೋದ್ರಿಂದ ನಾವು ವೀಡಿಯೋಸ್ನೇ ಅಪ್ಲೋಡ್ ಮಾಡೋದು ಬಿಟ್ಬಿಟ್ಟಿದ್ದೆ, ಸ್ವಲ್ಪ ಬೇಜಾರಾಗಿಬಿಟ್ಟಿತ್ತು. ಸೊ ಅದಕ್ಕೆ ಇವಾಗ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋಸ್ ಹಾಕಿದ್ದೀನಿ. ಈ ವರ್ಷ ನಮ್ಮ ಮನೇಲಿ ಸ್ವಾತಿಯವ್ರದ್ದು ಮೊದಲನೇ ಗೌರಿ ಹಬ್ಬನ ನಾವೆಲ್ಲರೂ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಅವ್ರದ್ದು ನಮ್ಮ ಮನೇಲಿ ಮೊದಲನೇ ವರ್ಷದ ಗೌರಿ ಹಬ್ಬ. ಸೊ ಅದಕ್ಕೆ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಬೆಳಗ್ಗೆನೇ ಬೇಗ ಪೂಜೆನೆಲ್ಲ ನಾವು ಮುಗಿಸ್ಕೊಂಡಿದ್ದೀವಿ. ಜೊತೆಗೆ ನನ್ನ ಮಗಳದ್ದು ಆಟ ಸ್ಟಾರ್ಟ್ ಆಗಿಬಿಟ್ಟಿದೆ. ಸಂದಿಲ್ ಸಮಾರಾಧನೆ ಅಂತಾರಲ್ಲ ಹಾಗೆ ಇವಳು. ಸೊ ಇಲ್ಲಿ ಇವ್ರ ತಾತ ಬುಕ್ ಓದ್ಕೊಂಡು ನಮಗೆ ಪೂಜೆನ ಮಾಡಿಸ್ತಾ ಇದ್ದರೆ ಇವಳು ಅದು ಉದ್ದರಣೆಯಿಂದ ನೀರು ತೊಗೊಂಡು ತೊಗೊಂಡು ಆ ಬುಕ್ ಒಳಗಡೆ ಹಾಕ್ತಾ ಇದ್ದಾಳೆ ಶಾನ್ವಿಕಾ. ಫೈನಲಿ ನಮ್ಮ ಪೂಜೆನ ಚೆನ್ನಾಗಿ ಮಾಡಿದಾಯಿತು. ಸೊ ಇವಾಗ ದೇವರಿಗೆ ಬಾಗ್ನ ಕೊಡೋ ಟೈಮು. ಅದಕ್ಕೆ ಇವ್ರದ್ದು ಮೊದಲನೇ ವರ್ಷದ ಪೂಜೆ ಆಗಿರೋದ್ರಿಂದ ಸ್ವಾತಿಯವರು ಮೊದಲನೇ ಬಾಗ್ನನ ಗೌರಿಗೆ ಇಲ್ಲಿ ಕೊಡ್ತಾ ಇದ್ದಾರೆ. ಇವಾಗ ನಮ್ಮ ಮನೇಲಿ ಎಲ್ಲ ಪೂಜೆನ ಮುಗಿಸ್ಕೊಂಡು ಇವರು ಅಮ್ಮ ಮನೆಗೆ ಹೋಗಿ, ಅಂದರೆ ಅವರಮ್ಮ ಮನೆಗೆ ಹೋಗಿ ಅಮ್ಮಂಗೆ ಬಾಗ್ನನ ಕೊಟ್ಟು ಮತ್ತೆ ರಿಟರ್ನ್ ಬರ್ತಾರೆ. ಆ್ಯಕ್ಚುಲಿ ಎಲ್ಲರೂ ಕೇಳ್ತಾರಲ್ಲ, ಮೊದಲನೇ ವರ್ಷದ ಗೌರಿ ಹಬ್ಬನ ಅಮ್ಮನ ಮನೆಗೆ ಹೋಗಿ ಸೆಲೆಬ್ರೇಷನ್ ಮಾಡಬೇಕು ಅಂತೇಳಿ.
ದೇವಿ ನಮಸ್ತೆ ಲೋಕನಾಯಕಿ ಎಲ್ಲ ಹೇಳ್ಕೊಳ್ತಾ ಇರಿ.
ಆದರೆ ನಮ್ಮ ಮನೇಲಿ ಗೌರಿ ಗಣೇಶ ಹಬ್ಬ ತುಂಬ ಜೋರಾಗಿ ಮಾಡೋದ್ರಿಂದ ಸೊ ನಮ್ಮ ಮನೇಲಿ ಮೊದಲು ಮುಗಿಸ್ಕೊಂಡು, ಅಂದರೆ ಗಂಡನ ಮನೇಲಿ ಮುಗಿಸ್ಕೊಂಡು ಅದಾದಮೇಲೆ ಅಮ್ಮನ ಮನೆಗೆ ಹೋಗಿ ಬಾಗ್ನ ಕೊಟ್ಟು ವಾಪಸ್ ಬರ್ತೀವಿ.
ನೀವು ಹೇಳ್ಕೊಳ್ಳಿ, ನೀವು ಹೇಳ್ಕೊಳ್ಳಿ. ನಾನು ಹೇಳ್ತೀನಲ್ಲ ಅದು ಹೇಳ್ಕೊಳ್ಳಿ. ಮೂರು ಮೂರು ಹಾಕಿ ಸಾಕು ಸುಮ್ಮನೆ.
ನಮಸ್ತೆ ಗಿರಿಜಾದೇವಿ, ನಮಸ್ತೆ ಲೋಕನಾಯಕಿ, ನಮಸ್ತೆ ಸರ್ವಸಪಾಪಿಘ್ನಿ ಸ್ವರ್ಣಗೌರಿ ನಮೋ.
ನಾವು ಪೂಜೆನೆಲ್ಲ ಬೇಗ ಮುಗಿಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಬಿಟ್ಟಿದ್ವಿ. ಅಷ್ಟೋ ತನಕ ನನ್ನ ಮಗಳು ಇನ್ನೂ ನಿದ್ದೆ ಮಾಡ್ತಾಯಿದ್ಲು. ಸೊ ಅವಳು ಲೇಟಾಗಿ ಎದ್ದಿದ್ಲು. ಸೊ ಅದಕ್ಕೆ ಅವರಪ್ಪ ಅವಳನ್ನ ಲೇಟಾಗಿ ಎಬ್ಬಿಸಿ ಸ್ನಾನನ ಮಾಡಿಸಿದಾರೆ. ನೋಡಿ ಎಷ್ಟು ತಲೆಹರಟೆ ಮಾಡ್ತಿದ್ದಾಳೆ. ಉದ್ದಣ್ಣೆಯಿಂದ ನೀರು ತೊಗೊಂಡು ಅವಳೇ ಕುಡಿತಾ ಇದ್ದಾಳೆ. ದಿನ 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 ಶಾನು ಎಷ್ಟು ದೊಡ್ಡೋಳಾಗ್ತಾ ಇದ್ದಾಳೆ ಅಂದರೆ ಅವಳು ತೊದಲು ಮಾತುಗಳನ್ನ ಕೇಳಿಸ್ಕೊಳ್ಳೋದೇ ಒಂಥರ ಖುಷಿ ಅನಿಸುತ್ತೆ, ಅವಳ ಜೊತೆ ಮಾತಾಡೋದೇ ಒಂಥರ ಖುಷಿ ಅನಿಸುತ್ತೆ. ಇವಾಗ ಇವಾಗ ಅವಳು ಮಾತಾಡೋದು, ಅವಳ ಜೊತೆ ನಾವು ಮಾತಾಡಬೇಕಂತ ಅನಿಸುತ್ತೆ, ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾಳೆ. ಸೊ ನಮ್ಮ ಪೂಜೆ ಎಲ್ಲ ಆದಮೇಲೆ ಸೊ ನೆಕ್ಸ್ಟು ನಾನು ದೇವರಿಗೆ ಬಾಗ್ನಾನ ಕೊಡ್ತಾಯಿದ್ದೀನಿ. ಸೊ ಅದಕ್ಕೆ ಅರ್ಶಿನ ಕುಂಕುಮ ಹೇರಿಸಿ ದೇವರಿಗೂ ಅರ್ಶಿನ ಕುಂಕುಮ ಹಾಕಿ ನಾನಿವಾಗ ಬಾಗ್ನ ಕೊಡೋಕ್ಕೆ ರೆಡಿಯಾಗಿದ್ದೀನಿ. ಸೊ ಈ ದೇವ್ರ ಪೂಜೆ ಮಾಡಬೇಕಾದ್ರೆ ಈ ಮಾತನ್ನ ಹೇಳಬಾರ್ದು ಅನ್ಕೋತೀನಿ, ಬಟ್ ನಾನು ಹೇಳಲೇಬೇಕು. ಇಲ್ಲಿ ಸ್ಪೆಸಿಫಿಕ್ಕಾಗಿ ಕೆಲವೊಂದು ವ್ಯಕ್ತಿಗಳಿಗೆ ಹೇಳಬೇಕು ಅಂತ ಅನ್ಕೋತೀನಿ. ಯಾಕಂದರೆ ಸೊ ಇಷ್ಟು ದಿನ ನಾನು ಯಾಕೆ ವೀಡಿಯೋ ಹಾಕ್ದಲ್ಲೇ ಇರೋದಕ್ಕೆ ಕಾರಣ ಅಂತ ಹೇಳಿದ್ರೆ ಇದೇ ಅಂತ ಅನಿಸುತ್ತೆ. ಯಾಕೆ ಗೊತ್ತಾ, ತುಂಬ ಅಂದರೆ ತುಂಬ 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 ದೃಷ್ಟಿ ಆಗಿಬಿಟ್ಟಿತ್ತು. ಸೊ ಇಲ್ದಲ್ಲೇ ಇರೋದಕ್ಕೆ ಸುಮ್ಮ ಸುಮ್ಮನೆ ಮನಸ್ತಾಪಗಳಾಗಿರ್ಬೋದು ಅಥವಾ ಬೇರೆ ಇನ್ನೊಂದಾಗಿರ್ಬೋದು. ಸೊ ಅದೆಲ್ಲ ತುಂಬ ಜನ ಆ ದೃಷ್ಟಿಗಳಿಂದ ಅಥವಾ ನಾವು ಈ ಥರ ಫ್ಯಾಮಿಲಿ ಒಟ್ಟಿಗಿರೋದ್ರಿಂದ ಎಲ್ರಿಗೂ ನೋಡೋಕ್ಕಾಗ್ತಾಯಿಲ್ಲ ಅನಿಸುತ್ತೆ. ನೋಡೋಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ರೆ ನಿಮ್ಮ ಪಾಡಿಗೆ ನೀವಿರಿ, ಯಾಕೆ ನಮ್ಮ ಬಗ್ಗೆಗಳಿಗೆ ನಮ್ಮ ಮನೆಯಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿ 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 ಯಾಕೆ ಟೆನ್ಷನ್ ಮಾಡ್ಕೋತೀರಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೇಲಿ ನಾವೆಲ್ಲರೂ ಸಖತ್ತಾಗಿದ್ದೀವಿ, ನಮ್ಮನೆ ಬಗ್ಗೆ ಯೋಚನೆ ಮಾಡೋದನ್ನ ಕಮ್ಮಿ ಮಾಡಿ ಆಯಿತಾ. ಸೊ ತುಂಬ ನಮ್ಮನೆ ಮೇಲೆ, ನಮ್ಮ ಮನೇಲಿರೋ ಜನಗಳ ಮೇಲೆ ಕಣ್ಣು ಹಾಕಬೇಡಿ ಅಂತ ಹೇಳೋಕ್ಕೆ ಈ ವಿಡಿಯೋದಲ್ಲಿ ಇಷ್ಟಪಡ್ತೀನಿ. ಇನ್ನೊಂದು ಮೇಯ್ನಾಗಿ ನಾನು ಹೇಳಲೇಬೇಕು, ಇದನ್ನು ವೀಡಿಯೋದಲ್ಲಿ ನೋಡ್ತಿದ್ದೀರೋ ನೋಡಲ್ವೋ ನನಗೆ ಗೊತ್ತಿಲ್ಲ. ಸೊ ನಮಗೆ ಕೆಟ್ಟದ್ದು ಮಾಡಿದ್ರೆ ನಾನಂತೂ ವಾಪಸ್ ಕೆಟ್ಟದ್ದು ಮಾಡೋಕ್ಕೆ ರೆಡಿಯಾಗಿರ್ತೀನಿ. ಸೊ ಏನಂದರೆ ಇವಾಗ ನೀವು ನಮ್ಮ ಹತ್ರ ಒಳ್ಳೆತನ ಇದ್ದರೆ ಮಾತ್ರ ನಾವು ನಿಮ್ಮ ಜೊತೆ ಒಳ್ಳೆಯವರಾಗಿರ್ತೀವಿ. ಸೊ ಅದರ್ವೈಸ್ ನಾವು ಬೇರೆ ಮುಖನೇ ತೋರಿಸ್ಬೇಕಾಗತ್ತೆ. ಸೊ Be kind, ಎಲ್ಲರ ಜೊತೆನೂ ಒಳ್ಳೆ ರೀತಿಯಾಗಿ ಇರಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅನ್ಕೋತೀನಿ. ಸೊ ಈ ರೀಸನ್ಗೋಸ್ಕರ ನಾನು ವೀಡಿಯೋಸ್ನ ಹಾಕಿರಲಿಲ್ಲ. ಆದರೂ ಕೂಡ ತುಂಬ ಜನ ನನಗೆ ಕೇಳ್ತಾಯಿದ್ರು, ಶ್ವೇತಾ ಯಾಕೆ ವೀಡಿಯೋಸ್ ಹಾಕ್ತಿಲ್ಲ, ಏನು ಪ್ರಾಬ್ಲಮ್ ಆಯಿತು, ವೀಡಿಯೋಸ್ ಹಾಕಿ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಾನು ಗಣಪತಿ ಹಬ್ಬದ ವೀಡಿಯೋ ಹಾಕೋಕ್ಕೆ ತುಂಬ ದಿನದ ಮುಂಚೆನೇ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈ ಥರ ಕಾರಣಾಂತರಗಳಿಂದ ನನಗೆ ವೀಡಿಯೋಸ್ನ ಹಾಕೋಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ಸೊ ನಾನು ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಸೊ ಅದಕ್ಕೋಸ್ಕರ ವೀಡಿಯೋಸ್ ಹಾಕಿರಲಿಲ್ಲ. ಇನ್ಮೇಲೆ ಬ್ಯಾಕ್ ಟು ಬ್ಯಾಕ್ ವೀಡಿಯೋಸ್ ನನ್ನ ಚಾನಲಿಂದ ಬರ್ತಾ ಇರುತ್ತೆ.
ಬಾಯಲ್ಲಿ
ಮಂಗಳಾರತಿ ತಂದು ಬೆಳಗಿರಿ ಅಂಬುಜಾಕ್ಷಿ ನಾರಾಯಣಿಗೆ, ಇಂದಿರಾ ದೇವಿಗೆ.
ಅಮ್ಮ.
ಅರ್ಶಿನ ಹಚ್ಚಿ, ಆಮೇಲೆ ನಾನು ನಿಂಗೆ ಮಾಡ್ತೀನಾ?
ಮಹಾರಾಣಿಗಳು ಕಾಲು ಪೂಜೆ ಮಾಡುತ್ತಾರೆ.
ಅರ್ಶಿನ ಹಚ್ಚಿ ಹಿಡ್ಕೊ.
ಇಟ್ಕೊಂಗೆ.
ಹಂಗೆ ಇಟ್ಕೋ.
ಅಲ್ಲಿ ನೋಡಲ್ಲಿ ಕೊಡ್ತಾರೆ, ನಿಂಗೆ ಕೊಡ್ತಾರೆ.
ಸಿಟ್ ಮಾಡು.
ಅಪ್ಪ ಹತ್ರ ನೋಡು, ಅಪ್ಪ ಹತ್ರ ನೋಡು.
ಹೇಳ್ದಂಗೆ ಕೇಳೋದು ಕಲಿ. ಅಲ್ವ ದಮ್ಮ.
ಅಲ್ಲಿ ಅಪ್ಪಂಗೆ ನೋಡು. ಕೈ ಹೆಂಗ್ ಮಾಡ್ತಪ್ಪ? ದೊಡ್ಡದು ಶಾನುಗ್ ದೊಡ್ಡದು. ನಿನ್ ಮಗು ಇದ್ದೆ ಒಂದ್ಸತಿ ಕಟ್ದಾಗ ಮಲ್ಕೊಂಡಿದ್ದೆ. ತಿರ್ಗಿಸು. ಏನಮ್ಮ ಅದು? ದಾರ ನಿಂಗೆ ಹೆಂಗ್ ಗೊತ್ತು? ಕುಂತಿರೋದು ನೋಡಿ ಹಿಡ್ಕೊಂಡು. ಸುಪಿ.
ಶುನು ಇಲ್ಲ ನೋಡು ಶುನು.
ಅಲ್ಲ, ಅಪ್ಪಂಗೆ ನೋಡು.
ಹ್ಞೂ, ಇಳಿ ನೀನು ಈಗ. ಅಮ್ಮ ಅಮ್ಮ ಈಗ ಅಮ್ಮ.
ಅಮ್ಮ.
ಸೊ ನೋಡಿದ್ರಲ್ವ ನಮ್ಮನೇಲಿ ಯಾವ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಶಾನ್ವಿಕಾ ವೇರ್ ಮಾಡಿರೋ ಸ್ಯಾರಿ ಬಂದ್ಬಿಟ್ಟು ಅದನ್ನು ಫುಲ್ ಸ್ಟಿಚ್ ಮಾಡಿದ್ದಾರೆ. ಸೊ ಇಲ್ಲಿ ನಮ್ಮ ಮನೆ ಮುಂದೆ ಇದ್ದಾರೆ, ಅವಳಿಗೆ ಫೇವ್ರೆಟ್ ಮನೆ ಅದು. ಸೊ ಏನೇ ಆದರೂ ಕೂಡ ಅವಳು ಅಳ್ತಾಯಿದ್ರು ಕೂಡ ಅವ್ರ ಮನೆಗೆ ಹೋಗ್ಬೇಕು ಅವಳು. ಸೊ ಅಷ್ಟೊಂದು ಫೇವ್ರೆಟ್ ಮಗಳಾಗ್ಬಿಟ್ಟಿದ್ದಾಳೆ ಅವ್ರ ಮನೆಗೆ. ಸೊ ಅವರು ಸ್ಪೆಷಲಾಗಿ ಶಾನ್ವಿಕನ್ ಬರ್ಡೇಗೆ ಅಂತ ಸ್ಟಿಚ್ ಮಾಡಿಕೊಟ್ಟಿರೋ ಸ್ಯಾರಿ ಅದು. ಸೊ ಬ್ಯೂಟಿಫುಲ್ ಆಗಿದೆ. Thank you so much Latha aunty. Finally ನಮ್ಮ ಮನೇಲೆಲ್ಲ ಪೂಜೆನೆಲ್ಲ ಮುಗಿಸಿ ಇವಾಗ ಏನೂ ತಿಂದಿಲ್ಲ. ಬೆಳಗ್ಗೆಯಿಂದ ಮಾರ್ನಿಂಗ್ 5-7 ಓ ಕ್ಲಾಕಿಂದ ಎಲ್ಲ ಸ್ಟಾರ್ಟ್ ಮಾಡಿರೋದು, ಇವಾಗ ಮುಗ್ದಿದೆ. ಇವಾಗ ಏನಿದ್ರು ಟಿಫನ್ ಮಾಡಿ ಇವಾಗ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು, ಹಬ್ಬದ ಅಡುಗೆಗೆ. ಸೊ ಎಲ್ಲ ಆದಮೇಲೆ ಟ್ರೈ ಮಾಡ್ತೀನಿ ವೀಡಿಯೋ ಮಾಡಲಿಕ್ಕೆ. ಏನು ಮಾಡ್ತಿದ್ದೆ ಶಾನು? ಪೂಜೆ ಮಾಡು.
ನಮ್ಮನೇಲಿ ಹಬ್ಬ ಮುಗಿಸ್ಕೊಂಡು ನಾವು ನನ್ನ ಹೊಸ ಫ್ರೆಂಡ್ ಮನೆಗೆ ಬಾಗ್ನ ತಗೊಳಕ್ಕಂತ ಹೋಗಿದ್ದೀನಿ. ಸೊ ಅವರು ನನಗೆ ಇನ್ವೈಟ್ ಮಾಡಿದರು. ಸೊ ನಾನು ನಮ್ಮ ಮನೇಲಿ ಮುಗಿಸ್ಕೊಂಡು ಪೂಜೆನ ಡೈರೆಕ್ಟ್ ಅವ್ರ ಮನೆಗೆ ಹೋಗಿ ಬಾಗ್ನನ ತೊಗೊತಾ ಇದ್ದೀನಿ. ಸೊ ಇವರಿಗೆ ನಾನು ಸಂಜೆ ಮನೆಗೆ ಕರೆದ್ಬಿಟ್ಟು ನಮ್ಮ ಮನೇಲಿ ಬಾಗ್ನನ ಕೊಡ್ತೀನಿ. ನಾವು ಹೇಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಯಾರ ಜೊತೆ ಹೇಗಿರ್ತೀವಿ, ಯಾವ ಥರ ಮಾತಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಒಬ್ಬ ವ್ಯಕ್ತಿಗೆ ಒಳ್ಳೆ ಥರ ಟ್ರೀಟ್ ಮಾಡಿದ್ರೆ ತಾನೇ ಅವರು ವಾಪಸ್ ನಮಗೆ ಒಳ್ಳೆ ಥರದ್ರಲ್ಲಿ ಟ್ರೀಟ್ ಮಾಡೋಕ್ಕೆ ಸಾಧ್ಯ. ಸೊ ನಾವು ಕೆಟ್ಟದ್ದು ಬಯಸ್ಬಿಟ್ಟು ನಮಗೆ ಒಳ್ಳೇದು ಮಾಡಲಿ ಅನ್ನೋದು ತಪ್ಪಾಗುತ್ತೆ. ಸೊ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿರೋ ಒಳ್ಳೆ ಉದ್ದೇಶ ಅಂತ ಹೇಳಿದ್ರೆ, ಸೊ ಎಲ್ಲರ ಜೊತೆನೂ ಚೆನ್ನಾಗಿರೋ ಅವರು ನಿಮ್ಮ ಜೊತೆ ವಾಪಸ್ಸಾಗಿ ಚೆನ್ನಾಗಿರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾವು ಕೆಟ್ಟದ್ದು ಬಯಸಿ ನಮಗೆ ಅವರು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಳ್ಳೋದು ತಪ್ಪು. ಈ ಗೌರಿ ಗಣೇಶ ಹಬ್ಬದಲ್ಲಿ ಒಳ್ಳೆ ವೈಬ್ ಇತ್ತು ನಮ್ಮ ಮನೇಲಿ, ಒಳ್ಳೆ ಖುಷಿ ಖುಷಿಯಾಗಿ ಹಬ್ಬನೆಲ್ಲ ಸೆಲೆಬ್ರೇಷನ್ ಮಾಡಿದ್ದೀವಿ. ಸೊ ನಾವು ಇವ್ರ ಮನೆಗೆ ಹೋಗೋದು, ಇವ್ರು ನಮ್ಮ ಮನೆಗೆ ಬರೋದು. ಸೊ ಹೆಣ್ಮಕ್ಳಿಗೆ ಇದೇ ಇರುತ್ತೆ ಗೌರಿ ಹಬ್ಬ ಅಂತ ಹೇಳಿದ್ರೆ ಒಂದು ಕುಂಕುಮ ಕೊಡೋದೇ ಒಂದು ದೊಡ್ಡ ವಿಷಯ ಆಗಿರುತ್ತೆ, ಖುಷಿ ವಿಷಯ.
ಸ್ವಾತಿ ಫಸ್ಟ್ ಟೈಮ್ ಗೌರಿ ಹಬ್ಬದ ಅಡುಗೆ ಊಟ.
ನಾನು ಮತ್ತು ಸ್ವಾತಿಯವ್ರು ಸೇರ್ಕೊಂಡು ಫುಲ್ ಹಬ್ಬದ ಅಡುಗೆನ ಮಾಡಿ ಮುಗಿಸಿ ಊಟಕ್ಕೆ ಕೊನೆಯದಾಗಿ ಕೂತ್ಕೊಂಡಿದ್ದೀವಿ. ಸೊ ನಮ್ಮನೇಲಿ ಹಬ್ಬದ ತಯಾರಿ ಈ ಥರ ನಡೀತು. ಸೊ ಇವಾಗ ಕನ್ಯೆ ಮುತ್ತೈದೆ ಅಂತ ಹೇಳಿಬಿಟ್ಟು ನನ್ನ ಮಗಳ ಕೈಯಿಂದ, ಸೊ ನಾನು ಬೆಳಗ್ಗೆ ಅವ್ರ ಮನೆಗೆ ಏನು ಹೋಗಿದ್ದೆ ಕುಂಕುಮ ತಗೊಳ್ಳೋಕ್ಕೆ, ಅವ್ರ ಮಗಳು ಇವರು. ಸೊ ಇವರಿಗೆ ನನ್ನ ಮಗಳ ಕೈಯಿಂದ ಕುಂಕುಮ ಕೊಡಿಸ್ತಾ ಇದ್ದೀವಿ. ಸೊ ಏನಕ್ಕಂದರೆ ಸಣ್ಣ ಸಣ್ಣ ಮಕ್ಳಿಗೂ ಕೊಡೋದು ಒಂದು ಕನ್ಯೆ ಮುತ್ತೈದೆ ಅಂತ ಹೇಳಿಬಿಟ್ಟು ಇವಾಗಿಂದ ಕೊಡಿಸೋದಕ್ಕೆ ನಾನು ರೂಢಿ ಮಾಡಿಸ್ತಾ ಇದ್ದೀನಿ ಅವಳಿಗೆ. ಸೊ ಫೈನಲ್ ಆಗಿ ನಮ್ಮನೇಲಿ ಹಬ್ಬನ ಈ ಥರ ಸೆಲೆಬ್ರೇಟ್ ಮಾಡಿದ್ವಿ, ಚೆನ್ನಾಗಿತ್ತು. ಸೊ ಇನ್ಮೇಲಿಂದ ನಾನು ಡೈಲೀಸ್ ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತಾಯಿನಿ. ಇನ್ಮೇಲಿಂದ ಎಲ್ಲ ವೀಡಿಯೋಸು ನನ್ನ ಚಾನಲಲ್ಲಿ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರುತ್ತೆ. ಸೊ ಏನೇ ಇರಲಿ, ಯಾರೇ ಹರ್ಟ್ ಮಾಡಿರಲಿ, ಅದನ್ನು ನಾನು ಇನ್ಮೇಲಿಂದ ತಲೆಗೆ ಹಾಕೊಳ್ಳೋದಿಲ್ಲ. ನಮ್ಮದು ಹ್ಯಾಪಿನೆಸ್ ಏನಿದೆ ಅದನ್ನು ಮಾತ್ರ ನೋಡ್ಕೋಬೇಕು ಅಂತ ಹೇಳಿಬಿಟ್ಟು ಎಲ್ರಿಗೂ ಇಲ್ಲಿಂದ ಗೌರಿ ಗಣೇಶ ಹಬ್ಬದ ವಿಶ್ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಇಲ್ಲಿ ಎಷ್ಟು ಮುದ್ದು ಮುದ್ದಾಗಿ ಬಾಗ್ನ ಕೊಡ್ತಾ ಇದ್ದಾಳೆ. ಸೊ ಇವಾಗಲಿಂದನೇ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ನನ್ನ ಮಗಳಿಗೆ. ಸೊ ಎಲ್ಲರೂ ನನ್ನ ವೀಡಿಯೋಸ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ತುಂಬ ದಿನ ಆಯಿತು ವೀಡಿಯೋಸ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಸೊ ಅವ್ರಿಗೋಸ್ಕರ ಇದು ಸ್ಪೆಷಲಾಗಿ ವೀಡಿಯೋಸ್ ಹಾಕಿದ್ದೀನಿ. ಸೊ ನಮಗೂ ಇದು ಮೆಮೊರಿ ಇರಬೇಕಲ್ವ ಗೌರಿ ಗಣೇಶ ಹಬ್ಬದ ವೀಡಿಯೋಸ್ನು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೇಗಿತ್ತು ವೀಡಿಯೋಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you for watching.